ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಧೋರಣೆಗಳು ಇದೇ ತರ ಆದ್ರೆ ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಬಂದೂಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ. ದಯಮಾಡಿದ್ರೆ ಎಲ್ಲ ತಿಳ್ಕೋಬೇಕಾಗ್ತದೆ. ಮೂರು ವರ್ಷದಲ್ಲಿ ಎರಡ್ ಸಾವಿರದ ಎಪ್ಪತ್ತೊಂಬತ್ತು ಬಾಣಂತಿಯರ ಸಾವು. ಬಾಣಂತಿಯರ ಸಾವು ಬಗ್ಗೆ ಎಂಟು ದಿನ ಆಯ್ತು ಅಧ್ಯಕ್ಷರೇ ಸದನದಲ್ಲಿ. ಧೋರಣೆಗಳು ಇದೇ ತರ ಆದ್ರೆ ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಬಂದೂಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ. ದಯಮಾಡಿದ್ರೆ ಎಲ್ಲ ತಿಳ್ಕೋಬೇಕಾಗ್ತದೆ. ನನ್ನ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಹುಟ್ಟಿರ್ತಕ್ಕಂಥ ಮಕ್ಕಳು ಇಪ್ಪತ್ನಾಲ್ಕು ತಾಸಿನಾಗ ಸತ್ತಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಆ ಎಲ್ಲ ಸತ್ತಿರ್ತಕ್ಕಂಥವ್ರು ಎಲ್ಲರೂ ಬಡವ್ರ ಮಕ್ಕಳೇ. ಏನು ಕ್ರಮ ಆಗಿಲ್ಲ. ಇನ್ನು ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಅವ್ರು ಸಾಯೋರು ಯಾರು ಶ್ರೀಮಂತರಲ್ಲ ಅಧ್ಯಕ್ಷರೇ, ಎಲ್ಲರೂ ಬಡವ್ರ ಮಕ್ಕಳೇ. ಯಾರು ಮಾಡಿರ್ತಾರ ಅಂತವ್ರಿಗೆ ಗುಂಡಿಟ್ಟು ಹೊಡಿಬೇಕು ಅಧ್ಯಕ್ಷರೇ. ಯಾಕಂತ ಸರ್ಕಾರ ಇನ್ನೂ ಕಮಿಷನ್ ಮಾಡಿದೆ, ನಾವು ಆಯೋಗ ಮಾಡಿವಿ ಅಂತ ತಿಳ್ಕೊಂಡು ಹೇಳ್ತಾರ. ಸತ್ರ ಐದು ಜನ ತಾಯಂದ್ರು ಇನ್ನೂ ಆಯೋಗ ರಚನೆ ಮಾಡ್ತಾರಂತ, ಇನ್ನೂ ಎನ್ಕ್ವೈರಿ ಮಾಡ್ತಾರಂತ. ಐದು ಜನ ಸತ್ತ ಮೇಲೆ ಇನ್ನೆಷ್ಟು ಜನ ಸತ್ತ ಮೇಲೆ ಆಯೋಗ ಮಾಡ್ತಾರ ಅಧ್ಯಕ್ಷರೇ. ಯಾತಕ್ಕಾಗಿ ಸತ್ರು? ಎಂಟು ದಿನ ಆಯ್ತು ಇವತ್ತಿಗೆ. ಈ ಕಡೆಯವ್ರಿಗೂ ಹೇಳ್ತೀನಿ, ಈ ಕಡೆಯವ್ರಿಗೂ ಹೇಳ್ತೀನಿ ಅಧ್ಯಕ್ಷರೇ, ಕೇಳಕ್ ಯಾರು ಇಲ್ಲ, ಆಡಳಿತ ಪಕ್ಷದಾಗೂ ಇಲ್ಲ, ವಿರೋಧ ಪಕ್ಷದಾಗಿಲ್ಲ. ಇದು ನನ್ನ ಪರಿಸ್ಥಿತಿ, ನನ್ನ ಭಾಷಣದ ಪರಿಸ್ಥಿತಿ ಅಧ್ಯಕ್ಷರೇ. ಈ ಸತ್ತಿರ್ತಕ್ಕಂಥ ತಾಯಂದ್ರಿಗೆ ಪರಿಹಾರ ಘೋಷಣೆ ಮಾಡಿದ್ರ ಅಧ್ಯಕ್ಷರೇ. ಇವ್ರಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳ ಪರಿಸ್ಥಿತಿ ಏನ್ ಅಧ್ಯಕ್ಷರೇ? ಯಾತಕ್ಕಾಗಿದಾಯ್ತು? ಕೇವಲ ಸರ್ಕಾರ ತಗಬಾರ್ದಾಗಿರ್ತಕ್ಕಂಥ ಮೆಡಿಸಿನ್ಗಳು ತಗೊಂಡು ಇವತ್ತು ತಾಯಂದಿರು ಸತ್ತಿರ್ತಕ್ಕಂಥದ್ದು ಇದು ಏನಂತಂದ್ರೆ ಅವರ ಶಾಪ ನಮಗ್ ತಗಲುತ್ತೆ ಅಧ್ಯಕ್ಷರೇ. ನಾವು ಇದೇ ತರ ಏನಾದ್ರೂ ಮುಂದಿನ ಪೀಳಿಗೆಗೆ ಇದೇ ತರದ್ದು ನಾವೇನ್ಪತ್ತಂದ್ರೆ ಉತ್ತರ karnataka ದ ಬಗ್ಗೆ ಸರ್ಕಾರಗಳು ಈ ತರದ ಎಲ್ಲಾ ಸರ್ಕಾರಗಳ ಅಧ್ಯಕ್ಷರೇ ಧೋರಣೆಗಳು ಇದೇ ತರ ಆದ್ರೆ ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಬಂದೂಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ. ದಯಮಾಡಿದ್ರೆ ಎಲ್ಲ ತೆಲ್ ತಿಳ್ಕೋಬೇಕಾಗ್ತದೆ. ನಾವು ಕೇವಲ ಬರೇ ಚುನಾವಣೆಗಳು ಬಂದಾಗ ಭಾಷಣ ಮಾಡ್ಕೊಂಡು ನಾವೇನೋ ಮಾಡ್ತೀವಂತ ತಿಳ್ಕೊಂಡು ಹೇಳಿ ಕಳಿಸಿದ್ರೆ ಜನ ಒಪ್ಪಲ್ಲ ಅಧ್ಯಕ್ಷರೇ. ಇವತ್ತು ಸರ್ಕಾರ ಈ ಕಡೆ ಬಂದವ್ರು ಇವ್ರ ಮೇಲೆ ದೋಷಣೆ ಮಾಡ್ತಾರ, ಈ ಕಡೆ ಕುಂತವ್ರು ಇವ್ರ ಮೇಲೆ ದೋಷಣೆ ಮಾಡ್ತಾರ. ಈ ಕಡೆ ಕುಂತವ್ರು ಕೆಲಸ ಮಾಡಿಲ್ಲ ಅಂತ ತಿಳ್ಕೊಂಡೆ ಅವ್ರನ್ನ ಆ ಕಡೆ ಕಳ್ಸಿ ನೀವೇನ್ ಮಾಡಿರ ಅಂತ ಇವ್ರಿಗೆ ಕೇಳ್ತಾರೆ. ಇವ್ರು ಕೇಳೋದು ಅವ್ರು ಕೇಳೋದ್ರಾಗೆ ಹತ್ತು ದಿನ ಹೋಗ್ತದ, ಮತ್ತೆ ನಾವು ಬೆಂಗಳೂರಿಗೆ ಹೋಗ್ತೀವಿ. ಇದು ನಮ್ಮ ಪರಿಸ್ಥಿತಿ ಅಧ್ಯಕ್ಷರೇ. ಹಾಗಾಗಿ ಅಧ್ಯಕ್ಷರೇ, ನಾನು ಒಂದನ್ನ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ, ಮಾನ್ಯ ಜೆ ಟಿ ಪಾಟೀಲ್ ಕಾಕೋರಿಲ್ಲ, ಅವರ ಕ್ಷೇತ್ರದಲ್ಲಿ ಆಲ್ಮಟ್ಟಿ ಡ್ಯಾಮ್ ಹೆಚ್ಚಿಗೆ ಹಾಕಿದೆ. ರೈತರು ಅಂತಂದ್ರೆ ಬೀದಿ ಮೇಲೆ ಕೂತಿದ್ದಾರೆ, ಅವ್ರಿಗೆ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು
ಇವತ್ತು ಸಬ್ಜೆಕ್ಟ್ ಐತೆ ನೋಡ್ರಿ.
ನಾನು ವಿಷಯನ ಹೇಳ್ಬೇಕಲ್ಲ ಅಧ್ಯಕ್ಷರೇ. ನಾನು ಅದಕ್ಕೆ ಹೇಳಿದ್ದು ಜಿಲ್ಲೆದು ಏನು ಕೇಳಲ್ಲ, ಬೇರೆ ಯಾವುದು ಏನು ಕೇಳಂಗಿಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಸಚಿವ ಸಂಪುಟ ಆಯ್ತು ಅಧ್ಯಕ್ಷರೇ, ಕಲಬುರಗಿ ಸಚಿವ ಸಂಪುಟ ಆಗಿರ್ತಕ್ಕಂಥ ಇನ್ನು ಯಾವುದೇ ನಿರ್ಣಯಗಳಾಗಿಲ್ಲ. ಅದಾಗುತ್ತಾ ಇಲ್ಲ, ನನಗೇನು ವಿಶ್ವಾಸ ಇಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ಒಂದನ್ನ ನಾನು ನೂರ ಇಪ್ಪತ್ತೇಳು ನನ್ನ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಹುಟ್ಟಿರ್ತಕ್ಕಂಥ ಮಕ್ಕಳು ಇಪ್ಪತ್ನಾಲ್ಕು ತಾಸಿನಾಗ ಸತ್ತಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಯಾದಗಿರಿ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಕಂದಮ್ಮಗಳು ಸತ್ತಿದೆ. ಆ ಎಲ್ಲ ಸತ್ತಿರ್ತಕ್ಕಂಥವ್ರು ಎಲ್ಲರೂ ಬಡವ್ರ ಮಕ್ಕಳೇ. ಮೊನ್ನೆ ಕೆಡಿಪಿ ಸಭೆಯಲ್ಲಿ ನಾನು ಪ್ರಸ್ತಾವನೆ ಮಾಡಿದಾಗ ಆ ಬಡವರು ಎಲ್ಲರೂ ಏನಂತಂದ್ರೆ ಆರು ತಿಂಗಳ ಏಳು ತಿಂಗಳ ಗರ್ಭಿಣಿ ಇರೋರು ಎಲ್ಲರೂ ಸರ್ಕಾರ ದವಾಖಾನೆಗೆ ಬರ್ತಾರೆ. ಸರ್ಕಾರಿ ದವಾಖಾನೆಗೆ ಬಂದ್ರು ಸರ್ಕಾರಿ ದವಾಖಾನೆಗೆ ಹೆಂಗ್ ಸಾಯ್ತಾರೆ ಅಧ್ಯಕ್ಷರೇ? ಇದಕ್ಕೆ ಯಾರು ಕಾರಣ? ಇದ್ರದ್ದು ಏನಾದ್ರೂ ನಾವು ಪ್ರಸ್ತಾಪ ಮಾಡಿದ್ರೆ ಉಸ್ತುವಾರಿ ಸಚಿವರು ನೀನು ಹೋಗಿ ಅಧಿವೇಶನದಲ್ಲಿ ಮಾತಾಡತ್ತಾರೆ. ಈ ಅಧಿವೇಶನ ಎರಡು ವಾರ ಟೂರ್ ಅಷ್ಟೇ, ಇಲ್ಲಿ ಯಾವುದು ಪರಿಹಾರ ಸಿಗಲ್ಲ ಅಂತ ಗೊತ್ತಿದೆ ನನಗೆ. ನಾವು ಮಾತಾಡ್ಲೇಬೇಕಾಗಿದೆ ಅಷ್ಟೇ. ಮಾತಾಡಿಲ್ಲ ಅಂತಂದ್ರೆ ಕ್ಷೇತ್ರದ ಜನ ಉತ್ತರ ಕರ್ನಾಟಕದ ಬಗ್ಗೆ ನೀನ್ ಮಾತಾಡ್ಲಿಲ್ಲಲ್ಲಪ್ಪ ಅಂತ ತಿಳ್ಕೊಂಡು ನಮಗ್ ಕೇಳ್ತಾರ ಅಷ್ಟೇ. ನೂರ ಇಪ್ಪತ್ತೇಳು ಜನ ಮ ಕಂದಮ್ಮಗಳು ಸತ್ತಿದೆ ಯಾದಗಿರಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ. ಏನು ಕ್ರಮ ಆಗಿಲ್ಲ. ಇನ್ನು ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಅವ್ರು ಸಾಯೋರು ಯಾರು ಶ್ರೀಮಂತರಲ್ಲ ಅಧ್ಯಕ್ಷರೇ, ಎಲ್ಲರೂ ಬಡವರು ಮಕ್ಕಳೇ. ಹಾಗಾಗಿ ಅಧ್ಯಕ್ಷರೇ, ನಾನು ಒಂದನ್ನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ. ಅನೇಕ ವಿಷಯಗಳನ್ನ ನಮ್ಮ ಭಾಗದಿಂದ ಅನೇಕ ವಿಷಯಗಳನ್ನ ನಾವು ಚರ್ಚೆ ಮಾಡ್ತೀವಿ. ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ, ಮನವಿ ಮಾಡಲ್ಲ ಅಧ್ಯಕ್ಷರೇ. ಇಲ್ಲಿ ಯಾವ್ಯಾವ ಚರ್ಚೆಗಳಾಗಿದೆ, ಎಷ್ಟು ಇಂಪ್ಲಿಮೆಂಟೇಷನ್ ಆಗಿದೆ, ಇವತ್ತು ಬೇರೆ ಬೇರೆ ಭಾಗಕ್ಕೆ ನಾಲ್ಕು ವಿಭಾಗಗಳಿದೆ ರಾಜ್ಯದಲ್ಲಿ. ಯಾವ ಭಾಗಕ್ಕೆ ಎಷ್ಟು ಪಿ ಎಚ್ ಸಿಗಳಿದೆ, ನಮ್ಮ ಭಾಗಕ್ಕೆ ಎಷ್ಟು ಪಿ ಎಚ್ ಇದೆ, ಆ ಭಾಗಕ್ಕೆ ಎಷ್ಟು ಶಾಲೆಗಳಿದೆ, ನಮ್ಮ ಭಾಗಕ್ಕೆ ಎಷ್ಟು ಶಾಲೆ ಇದೆ, ಇದನ್ನ ಒಂದು ಸಲ ಚರ್ಚೆ ಆಗ್ಬೇಕು ಅಧ್ಯಕ್ಷರೇ. ಇದಕ್ಕೆ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ಕಲ್ಯಾಣ ಕರ್ನಾಟಕದ ಬಗ್ಗೆ ಬಹಳ ಜನ ಮಾತಾಡಿದ್ರು ಅಧ್ಯಕ್ಷರೇ. ನಾನು ಒಂದನ್ನೇ ಹೇಳ್ತಕ್ಕಂಥದ್ದು, ಕಲ್ಯಾಣ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳು, ಕೊಪ್ಪಳ ಏರ್ಪೋರ್ಟ್ ಇರ್ಬೋದು, ಬೀದರ್ ಏರ್ಪೋರ್ಟ್ಗೆ ಈ ತರದ ಅನೇಕ ಅನುದಾನಗಳನ್ನ ಅಕಾಮಿಡೇಷನ್ ಮಾಡಿ ಕೊಟ್ಟಿದ್ದಾರೆ. ನಾನು ಆಗ್ರಹ ಪಡಿಸ್ತಕ್ಕಂಥದ್ದು ಇಷ್ಟೇ, ಯಾದಗಿರಿ ಜಿಲ್ಲೆಗೆ ಯೂನಿವರ್ಸಿಟಿ ಇಲ್ಲ. ನಾನು ಕಳೆದ ಅಧಿವೇಶನದಲ್ಲಿಯೂ ಮಾತಾಡಿದೆ. ಕಲ್ಯಾಣ ಕರ್ನಾಟಕದಲ್ಲಿ ನಾವು ನಲವತ್ತು ಐವತ್ತು ಕೋಟಿ ರೂಪಾಯಿ ಕೊಡ್ತಾರ ಇಲ್ಲ ಗೊತ್ತಿಲ್ಲ, ಕೊಟ್ರೆ ಒಂದಿಷ್ಟು ಯಾದಗಿರಿ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ಮಾಡಕ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯೂನಿವರ್ಸಿಟಿ ಇಲ್ಲ. ಶಿಕ್ಷಣದ ಗುಣಮಟ್ಟ ಪ್ರತಿ ಸಲ ಹೇಳ್ತಿರ್ತೀವಿ ನಾವು, ಲಾಸ್ಟ್ ಅಲ್ಲಿ ಇರ್ತೀವಿ, ಆರೋಗ್ಯ ಗುಣಮಟ್ಟದಲ್ಲಿ ಲಾಸ್ಟ್ ಅಲ್ಲಿ ಇರ್ತೀವಿ. ಆ ಕಾರಣಕ್ಕ ನಾನು ಹೇಳಿರ್ತಕ್ಕಂಥದ್ದು ಅಧ್ಯಕ್ಷರೇ, ಒಂದನ್ನ ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ, ಚರ್ಚೆಗಳು ಏನೇ ಆದ್ರೂ ಸಹ ಬಹಳ ಜನ ಕುಡಿಯ ನೀರು ಹೇಳಿದ್ರು, ಬೇರೆ ಬೇರೆ ರೀತಿಯಲ್ಲಿ ಕೈಗಳಿಗೆ ಕೆಲಸ ಇಲ್ಲ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದಿದೆ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊತಕ್ಕಂಥದ್ದು. ಆತ್ಮಹತ್ಯೆ ಯಾಕೆ ಮಾಡ್ಕೊತಾ ಇದ್ದಾರೆ ರೈತರು? ಮನಪ್ಪಣ್ಣವ್ರು ಹೇಳಿದ್ರು, ನಮ್ಮ ಶಾಸಕರು ಯಾದಗಿರಿ ಶಾಸಕರು ಕುಡಿಯ ನೀರಿಂದು ಕರೆಂಟ್ ಎಂದು ಹೇಳಿದ್ರು. ನಾವು ಸರ್ಕಾರಗಳು ರೈತರಿಗೆ ಹತ್ತು ತಾಸು ಕರೆಂಟ್ ಕೊಡಕ್ ಆಗ್ತಾ ಇಲ್ಲ. ಕಳೆದ ಸಲ ನಮ್ಮ ತಂದೆಯವರು ಇರುವಾಗ ಸರ್ಕಾರಕ್ಕೆ ಹತ್ತು ತಾಸು ಕರೆಂಟ್ ತ್ರೀ ಫೇಸ್. ನಮ್ಮ ಭಾಗದಾಗ ರೈತರಿಗೆ ಒಂದು ಹತ್ತು ತಾಸು ತ್ರೀ ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ, ಸರ್ಕಾರದಾಗ ಇರ್ತಕ್ಕಂಥವ್ರ ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರೇ. ಇದನ್ನ ನಾವು ಮಾಡಕ್ ಆಗಿಲ್ಲ ಅಧ್ಯಕ್ಷರೇ. ನಮ್ಮ ಭಾಗದಾಗ ಏನಪ್ಪ ಅಂತಂದ್ರೆ ರೈತರು ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ, ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ. ಒಂದ್ ಎಕರೆ ಎರಡು ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ. ಅವರಿಗಾಗಿ ಸರ್ಕಾರ ಒಂದು ಹತ್ತು ತಾಸು ನೀವೇನೋ ಗ್ಯಾರಂಟಿಗಳು ಕೊಡ್ತೀರಿ ಕೊಡ್ರಿ, ನಂದೇನು ಅಭ್ಯಂತರ ಇಲ್ಲ, ಅದು ಎಷ್ಟು ಜನಕ್ಕೆ ಮುಟ್ಟಿದೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತಕ್ಕಂಥದ್ದು ನಮ್ಮ ಭಾಗದ ಉತ್ತರ ಕರ್ನಾಟಕದಾಗಿರ್ಬೋದು, ಕಲ್ಯಾಣ ಕರ್ನಾಟಕದ ಭಾಗದಾಗ ಅತಿ ಬಡವ ಕುಟುಂಬಗಳು ಇರ್ತಕ್ಕಂಥದ್ದು.
ಮುಟ್ಟಿದೆ ಮುಟ್ಟಿದೆ ಎಲ್ಲರಿಗೂ ಮುಟ್ಟಿದೆ.
ಒಂದು ಹತ್ತು ತಾಸು ಕರೆಂಟ್ ಏನಾದ್ರೂ ಕೊಟ್ಟರೆ ಖಂಡಿತವಾಗಿಯೂ ಸರ್ಕಾರಕ್ಕ ಆ ಜನ ಏನ್ ಕೊಡ್ತಾರೆ ಯಾವತ್ತು ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದ ಅಂದವುದು ನಂದೊಂದು ಮನವಿದೆ ಅಧ್ಯಕ್ಷರೇ. ನಾನು ಅಧ್ಯಕ್ಷರಲ್ಲಿ ದಯಮಾಡಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ಇವತ್ತು ಯಾವುದು ನಾನು ಕೇಳಲ್ಲ ಅಧ್ಯಕ್ಷರೇ, ನಾನು ಒಂದನ ಇನ್ಸಿಡೆಂಟ್ ಅನ್ನ ಒಂದು ನೆನಪು ಮಾಡ್ಕೋಬೇಕಾಗುತ್ತೆ. ಕಲಬುರಗಿ ಜಿಲ್ಲೆಯಲ್ಲಿ ಯಡ್ರಾಮಿ ಅಂತ ತಿಳ್ಕೊಂಡು ಒಂದು ಯುವತಿ ಲಂಬಾಣಿ ಜಾತಿಯ ಒಂದು ಯುವತಿಗೆ ರೇಪ್ ಆಗಿದೆ ಅಧ್ಯಕ್ಷರೇ. ನಾನು ಅದಕ್ಕೆ ಬಹಳ ತೀವ್ರ ಸಂತಾಪವನ್ನು ಸೂಚಿಸ್ತೀನಿ. ಇಂಥ ಘಟನೆಗಳು ರಾಜ್ಯದಲ್ಲಿ ಆಗ್ಬಾರ್ದು. ಯಾರು ಮಾಡಿರ್ತಾರ ಅಂತವ್ರಿಗೆ ಗುಂಡಿಟ್ಟು ಹೊಡಿಬೇಕು ಅಧ್ಯಕ್ಷರೇ. ಯಾಕಂತಂದ್ರೆ ಮುಂದೆ ಇಂಥ ಘಟನೆಗಳೇ ಆಗ್ಬಾರ್ದು ಅಂದ್ರೆ ಈ ತರದ ನಿರ್ಧಾರಗಳಾಗ್ಬೇಕಾಗತ್ತೆ. ದಯಮಾಡಿ ನಾನು ಯಾವ ತರದ್ದು ಮನವಿಗಳನ್ನ ಮಾಡಲ್ಲ. ನಾನು ಈ ಒಂದು ಭಾಷಣ ಕೇವಲ ಆಗ್ರಹಕ್ಕೆ ಮಾಡ್ತೀನಿ, ಯಾವ ಅನುದಾನ ಮತ್ತೊಂದು ಮಗದೊಂದು ಕೊಡಲ್ಲ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ,
ಗುಂಡಿಟ್ಟು ಹೊಡಿತೇವೆ, ಗುಂಡಿಟ್ಟು ಹೊಡಿತೇವೆ ಅಂತ ಹಂಗೆಲ್ಲ ಮಾಡ್ಲಿಕ್ಕೆ ಬರಲ್ಲ.
ಆಯ್ತು ಬಿಡೋಣ, ಆಮೇಲೆ ಮಾತಾಡಿ ಅಣ್ಣ. ನೀವು ಏನೋ ಯುವಕರು ಒಂದ್ಸಲ ಮೊದಲನೇ ಸಲ ಮಾತಾಡ್ತಾ ಇದ್ದೀರಿ.
ಏನು ಫೈರ್ ಮಾಡಕ್ ಬರುತ್ತಾ?
ಅದನ್ನ ಆ ಕಡತದಿಂದ ತೆಗೀರಿ.
ಹಾ, ತೆಗಿಸ್ರಿ, ನಾವು ಮಾತಾಡಿದೆಲ್ಲ ತೆಗಿಸ್ಬಿಡಿ.
ಕಡತೆಯಿಂದ ತೆಗೀರಿ ಅವೆಲ್ಲ, ಹಂಗೆಲ್ಲ ಮಾತಾಡಬಾರ್ದು ಸದಸ್ಯರು.
ಸರಿ, ಅಲ್ಲಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತಿರ್ತದ.
ಮೇಲೆ ಅತ್ಯಾಚಾರ ಆಗಿರ್ತದೆ, ಅವರಿಗೆ ನೋವಿರ್ತದೆ ಸರ್.
ಶಾಸಕರು ನೀವು ಕಾನೂನು ಮಾಡಾರ ನೀವು,
ಇಲ್ಲಿ ಅಧಿವೇಶನದ ಕುಂತು ಮಾತಾಡೋದು ನಮ್ಗೆ ಗೊತ್ತಾಗ್ತದೆ.
ಯಾರ ಕುಟುಂಬ ಮೇಲೆ, ಯುವತಿ ಮೇಲೆ ಅತ್ಯಾಚಾರ, ಅವ್ರ ಕುಟುಂಬ ನೋವಿರ್ತದೆ.
ಅದೆಲ್ಲ ಕಾನೂನು ಮಾಡಾರ ನೀವು, ಅದಕ್ಕೆ ಅವಕಾಶ ಇದನ್ನ ಅಲ್ಲ, ಅದಕ್ಕೆ ನ್ಯಾಯಾಂಗ ಕಾನೂನು
ಇಲ್ಲಿ ಆ ತಂದೆ ತಾಯಿ ತಂದೆ ತಾಯಿ ಅಂತ ತಂದೆ ತಾಯಿ ಅವ್ರಿಗೆ
ಕಾನೂನು ಕ್ರಮ ತಗೊಳ್ಳಲ್ಲ, ಶಾಸನ ಆಗ್ಬೇಕಾಗ್ತದೆ.
ಹುಡುಗಿ ಮೇಲೆ ರೇಪ್ ಅವಾಗ ಗೊತ್ತಾಗುತ್ತೆ. ಆ ನೋವಿನ ಸದಸ್ಯರು ಮಾತಾಡ್ತಾರೆ, ಬೇರೆ ಏನಿಲ್ಲ.
ನಮ್ಮ ಕುಟುಂಬ ಗೊತ್ತಾಗ್ತದೆ ನೋವು.
ಅತ್ಯಾಚಾರ ಮಾಡ್ಬೋದಾ?
ಆಯ್ತು, ಮಾಡಕ್ಕಾಗತ್ತೇನ್ರಿ ಅದು?
ನಮ್ಮ ಕುಟುಂಬದ ನೋವು
ಅತ್ಯಾಚಾರ ಮಾಡ್ಬೋದಾ?
ಹಂಗ ಆಗ್ತತೇನ್ರಿ?
ಫಸ್ಟ್ ಟೈಮ್ ಮೇಲೆ
ನೀವು ಶಾಸಕರಾದವ್ರು ಈ ರೀತಿ ಮಾತಾಡೋದ?
ಓ ಆಯ್ತು, ತೆಗಿಸಿ.
ಅದು ಶಾಸಕರಾದವರು ನಾವು ಅದನ್ನ ಮಾತಾಡೋದ
ಅವ್ರು ಹೇಳಿದ್ದೇನು ಅಂತ ಅತ್ಯಾಚಾರಿಗಳಿಗೆ
ನಮ್ಮ ಕುಟುಂಬದಾಗ ಆಗಿದೆ ಅಂತ ನಾವು
ಇಲ್ಲ, ಅದಕ್ಕೆ ಕ್ರಮ ತಗೋಬೇಕು. ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕಾಗಿದೆ ಈಗಾಗಲೇ ಸರ್ಕಾರ ಕ್ರಮ ಮಾಡಿದೆ, ಯಾರನ್ನೂ ಏನ್ ಬಿಟ್ಟಿಲ್ಲ.
ಅದೇ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರ ನಮ್ಮ ಕುಟುಂಬದಾಗ ಆಗಿದ್ರೆ
ಆ ವಿಷಯದ ಕುರಿತು ಯಾರನ್ನೇನು ಬಿಟ್ಟಿಲ್ಲ, ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ, ಮಾಡಿದವನಿಗೆ ಜೈಲಿಗೆ ಹಾಕಿದ್ದಾರೆ, ಅದು ಕ್ರಮ ಆಗಿದೆ.
ಸುಮ್ನೆ ಕೊಡ್ತೀರಿ ನೀವು?
ಅದು ನೀವು ಹೇಳ್ತಾ ಇದ್ದೀರಿ, ಓಕೆ.
ನಮ್ಮ ನಮ್ಮ
ಅಧ್ಯಕ್ಷ,
ಆ ಗುಂಡಿ
ನೋವು ನಲಿವುಗಳನ್ನ ಅರ್ಥ ಮಾಡ್ತಾರೆ.
ಅವ್ರ ನೋವನ್ನ ತಮ್ಮನ್ನು ಹೇಳ್ತಾರೆ.
ಕಾನೂನು
ಅದು ಮಾಡಕ್ಕಾಗ್ತದ
ನೀವು ಅಡ್ವಾನ್ಸ್ ಹೆಂಗ್
ತಪ್ಪಿದೆ.
ಅಲ್ರಿ? ಅದು ಮಾಡಕ್ಕಾಗ್ತದ?
ನೀವು ಅವಕಾಶ ಏನ್ ಹಿಂಗ್ ಹೇಳ್ತೀರಿ ನೀವು?
ಏನ್
ಶಾಸಕರು ಶಾಸಕರು
ಏನ್
ಅಲ್ಲ,
ಏನೇ ಆಗ್ಲಿ,
ಮಾತಾಡೋದು ಕಾನೂನು ಪ್ರಕಾರ ಮಾಡ್ಬೇಕಲ್ಲ, ಕಾನೂನು ಪ್ರಕಾರ ಆಗ್ಬೇಕಲ್ಲ, ಕಾನೂನು ಬಿಟ್ಟು
ವರ್ಲ್ಡ್ ಬಿಡಿ.
ಅಂತ ಏನ್ ಮಾತಾಡ್ತೀರಿ?
ಮಾಡಕ್ಕಾಗ್ತದ? ಈ ದೇಶದ ಕಾನೂನು ಒಪ್ಕೊಂಡಿದೀವಿ ನಾವು, ಅದೆಲ್ಲ ಹೆಂಗ್ ಬೇಕು ಹೇಳೋದು?
ಆ ವರ್ಡ್ ವರ್ಡ್ ಈಗ ಹೊಸ ಶಾಸಕರಾಗಿದ್ರಿಂದ ಒಂದು ಅದೊಂದು ಅದೊಂದು ವರ್ಡ್ ತೆಗೆದ್ಬಿಟ್ಟು ಮುಂದುವರಿತಾರೆ.
ನಾವು ಶಾಸಕರಾದವರು ಸರಿಯಲ್ಲ, ಅದು ಅದು ಸರಿಯಲ್ಲ. ಅದನ್ನ ಕಡತದಿಂದ ತೆಗಿಲಿಕ್ಕೆ ಹೇಳಿದ್ದೀನಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ, ಹದಿನಾಲ್ಕು ವರ್ಷದ ಹುಡುಗಿ ಮೇಲೆ ರೇಪ್ ಆಗ್ತದ?
ಆಯ್ತು ಆಯ್ತ್ರಿ, ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದಾರೆ.
ಅದರ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಅವ್ರು ಯಾರು ಹೋರಾಟ ಎಫ್ I R
ಅದು ಕಾನೂನು ಪ್ರಕಾರ ಏನ್ ಮಾಡಬೇಕು
ಹಾಗಾಗಿ
ಮಾಡಿದ್ರೆ ಹೋರಾಟಕ್ಕೆ ಹೋದವ್ರಿಗೆ
ಮಾಡಿದ್ದಾರೆ, ಸರ್ಕಾರ ಏನ್ ಮಾಡಬೇಕು ಮಾಡಿದೆ.
ಮಾನ್ಯ ಅಧ್ಯಕ್ಷರೇ, ಆಯ್ತು ಅಧ್ಯಕ್ಷರೇ, ಮಾಡಿದ್ರೆ ಸಂತೋಷ, ಮಾಡಿದ್ರೆ ಸಂತೋಷ,
ಆಯ್ತು, ಮಾಡಿದ್ದಾರೆ ಮಾಡಿದ್ದಾರೆ.
ಅಧ್ಯಕ್ಷರೇ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಮಾಡಿದ್ರೆ ಸಂತೋಷ.
ಅಧ್ಯಕ್ಷರೇ,
ಸರ್ ಸರ್ ಆಮೇಲೆ ಆಮೇಲೆ ಉತ್ತರ ಕೊಡಿ ಸರ್,
ಓಕೆ ಓಕೆ,
ಅಲ್ಲ, ನನ್ನ ಕ್ಷೇತ್ರದಲ್ಲಿ ಘಟನೆ ಅದು.
ನೀವು ಆಮೇಲೆ ಉತ್ತರ ಕೊಡಿ ಸರ್.
ತಾವು ಕುತ್ಕೊಳ್ರಿ,
ಸರ್ ಉತ್ತರ ಆಮೇಲೆ ಕೊಡಿ ಸರ್.
ಅದು ಸೂಕ್ತ ಕ್ರಮವನ್ನು ತಗೊಂಡಿದ್ದೀವಿ.
ನಾ ಹೇಳ್ತೇನೆ ಕುತ್ಕೊಳ್ರಿ,
ನಾನು ಖುದ್ದಾಗಿ ಹೋಗಿದ್ದೆ
ಆಯ್ತು, ಧನ್ಯವಾದಗಳು, ಧನ್ಯವಾದಗಳು
ತಾವು ಕುತ್ಕೊಳ್ರಿ.
ಶಾಸಕರೇ.
ಸರ್. ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ,
ಹೇಳಿದ್ದಾರೆ
ಕಂದಕೂರ್
ನಾನ್ ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ.
ಕಂದಕೂರ್
ಅಂತವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತ ಹೇಳಿದ್ರು.
ಅಲ್ಲ, ಅದು ಒಂದ್ ನಿಮಿಷ. ಲಾ ಮಿನಿಸ್ಟರ್ ಲಾ ಮಿನಿಸ್ಟರ್ ಎದ್ದಿದ್ದಾರೆ, ಮಾತಾಡ್ತಾರೆ.
ಅಧ್ಯಕ್ಷರೇ,
ಸರ್, ಇಂಥ ವಿಷಯ ರಾಜ್ಯದಲ್ಲಿ ಎಲ್ಲೇ ಆದ್ರೂ ಕೂಡ ಆ ತರ ಮಾಡ್ರಿ ಅಂತ ಸದಸ್ಯರು ಹೇಳಿದ್ದಾರೆ.
ಅಧ್ಯಕ್ಷ ಅಧ್ಯಕ್ಷರೇ, ಶರಣಗೌಡ
ಅಧ್ಯಕ್ಷರೇ, ಈ ವಿಷಯ ಎಲ್ಲೇ ಆ ಘಟನೆ ನಡೆದರೆ ಕಠಿಣ ಕಾನೂನು ತಗೊಂಡ್ ಬನ್ನಿ ಅಂತ ಹೇಳ್ತಾ ಇರೋದು ಸದಸ್ಯರು.
ಅಲ್ರಿ, ಹಂಗ್ ಮಾಡಕ್ ಆಗ್ತೇನ್ರಿ? ನೀವು ಶಾಸಕರಾದವ್ರು ಹೆಂಗ್ ಮಾತಾಡ್ತೀರಿ? ಅಲ್ರಿ, ಹಂಗ್ ಮಾಡಕ್ ಆಗ್ತದ?
ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ಕಾನೂನು ಕ್ರಮ ಹಂಗ್ ಮತ್ತೆ ಪಟ್ಟದಿಂದ ತೆಗೀರಿ.
ಆಗ್ತದ?
ನಾಯಕರ
ಇದೇನಿದು?
ಸರ್ಕಾರ ನೋಡ್ರಿ, ಗುಂಡಿಟ್ಟು ಹೊಡೀರಿ ಅದು ಇದು ಅಲ್ಲ, ಅದು ಆಗ್ಲಿಕ್ಕೆ ಆಗದು.
ಅಧ್ಯ
ಈ ದೇಶದ ಕಾನೂನನ್ನ ಗೌರವಿಸ್ತೇವೆ ನಾವೆಲ್ಲ. ಕಾನೂನು ಪ್ರಕಾರ ನಾವೇ ಕಾನೂನು ಮಾಡೋರು. ಅದನ್ನ ಹೆಂಗ್ ಬೇಕಂತ ಹೇಳಕ್ ಆಕತ್ತಾ?
ಅವ್ರು ಏನ್ ತಪ್ಪು ಹೇಳಿದ್ದಾರೆ?
ಅಲ್ಲ, ಹೇಳಕ್ ಮಾಡಕ್ ಆಕತ್ತೇನ್ ಹೇಳ್ರಿ, ನೀವ್ ಹೇಳ್ರಿ.
ಅವ್ರು ಏನ್ ತಪ್ಪು ಹೇಳಿದ್ದಾರೆ ಹೇಳಿ? ಏನ್ ತಪ್ಪು ಹೇಳಿದ್ದಾರೆ?
ಹಂಗ್ ಮಾಡಕ್ ಆಕತ್ತಾ?
ಏನ್ ತಪ್ಪು ಹೇಳಿದ್ದಾರೆ?
ಏನ್ ರೇಪ್ ಮಾಡಿದ್ರೆ ಹೇಳ್ಬೇಕು ಅಷ್ಟೇ.
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ಇಲ್ಲಿದ್ದೆಲ್ಲ ಹೇಳಬಾರ್ದು.
ಬೇರೆಯವ್ರ ಮನೆಯಲ್ಲಿ ಅದೇ ಘಟನೆ ನಡೆದರೆ ಸುಮ್ಮನೆ ಇರ್ಲಿಕ್ಕಾಗತ್ತಾ?
ನಾವೇ ಕಾನೂನು ಮಾಡೋರು. ಆಯ್ತು ಬಿಡು, ಕುತ್ಕೊಳ್ರಿ ಕುತ್ಕೊಳ್ರಿ.
ಸುಮ್ಮನೆ ಇರ್ಲಿಕ್ಕಾಗತ್ತಾ? ಅದೇ ಒಬ್ಬ ಬಡ ರಾಜ್ಯದ ಕುಟುಂಬದಲ್ಲಿ ಒಬ್ಬ ಮಗು ಮೇಲೆ ಅತ್ಯಾಚಾರ ನೀವು ಸುಮ್ಮನೆ ಇರ್ತೀರಾ?
ಅಲ್ಲ, ನೀವೆಲ್ಲ ಸೀನಿಯರ್ಸ್ ಅಲ್ಲ, ಕುತ್ಕೊಳ್ರಿ, ಹಂಗೆಲ್ಲ ಮಾತಾಡ್ಬಾರ್ದು, ಕುತ್ಕೊಳ್ರಿ. ಸನ್ಮಾನ ಮಾಡ್ಕೊಳ್ರಿ. ಆ ರೀತಿ ಕಾನೂನು ಕುತ್ಕೊಳ್ರಿ. ಆ ರೀತಿ ಎಲ್ಲ ಮಾತಾಡಬಾರ್ದು. ಕಾನೂನು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮಾತಾಡ, ಕಾನೂನು ಕ್ರಮ ತಗೊಂಡಿದಾರ.
ಅಧ್ಯಕ್ಷ ಅಧ್ಯಕ್ಷರೇ
ಅವ್ರಿಗೆ ಸನ್ಮಾನ ಮಿನಿಸ್ಟರ್ ಎದ್ದಿದ್ದಾರೆ, ದಯವಿಟ್ಟು ಕುತ್ಕೊಳ್ರಿ.
ಅಧ್ಯ ಅಧ್ಯಕ್ಷರೇ ಮಾನ್ಯ ಕಂದಕೂರ್ ಅವರು ಬಹಳ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ. ಉತ್ತರ karnataka ದ ಸಮಸ್ಯೆಗಳನ್ನು ಒಂದೊಂದು ಎತ್ತಾ ಇದ್ದಾರೆ. ಏತನ್ ಮಧ್ಯೆ ಇದೊಂದು ವಿಷಯವನ್ನು ಎತ್ಕೊಂಡ್ರು. ಅವರು ಹೇಳೋದ್ರೊಳಗೆ ಇಷ್ಟು ನಾವು ವಾದ ವಿವಾದ ಚರ್ಚೆ ಅಥವಾ ನೀವು ಹಂಗ್ಯಾಕೆ ಹೇಳಿದ್ರಿ ಹಿಂಗ್ಯಾಕೆ ಹೇಳಿದ್ರಿ ಅನ್ನುವಂಥದ್ದು, ಅಥವಾ ಅದನ್ನು ಬಿಡಬೇಕಾ ಅಂತ ಹೇಳಿ ನೇಮರಾಜ್ ನಾಯಕರು ಹೇಳೋದು ಸರಿಯಾದದ್ದಲ್ಲ. ಅದು ಅವರ ಆಕ್ರೋಶ ಅಷ್ಟೇ, ಅದಕ್ಕಿಂತ ಹೆಚ್ಚು ಅದಕ್ಕೆ ಅರ್ಥೈಸಲೂಬಾರ್ದು. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಅಂಥ ಘಟನೆಗಳಾದರೆ ಕಠಿಣವಾಗಿರ್ತಕ್ಕಂಥ ಕ್ರಮ ಆಗಬೇಕು ಅನ್ನೋದೇ ಅವ್ರ ಉದ್ದೇಶ ಅಂತ ನಾನು ತಿಳ್ಕೊಂಡಿನಿ.
ಕ್ರಮ ತಗೊಳ್ಳಿ. Yes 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 sir, okay okay,
ಅಷ್ಟಕ್ಕೆ ಮುಗಿಸ್ಬಿಡೋಣ.
ಕಾನೂನು ಸಚಿವರಿಗೆ ಧನ್ಯವಾದಗಳು. ಇನ್ನು ಒಂದು ವಿಷಯನ್ನ ಹೇಳಿ ಅಧ್ಯಕ್ಷರೇ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಮುಗಿಸ್ರಿ ಮುಗಿಸ್ರಿ.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲಾ ಜಿಲ್ಲೆಗೂ ಏರ್ಪೋರ್ಟ್ಗಳಿಗೆ ಹೆಸರಿಟ್ಟರು ಅಧ್ಯಕ್ಷರೇ. ಬೆಳಗಾವಿ, ಹುಬ್ಳಿ, ಬಿಜಾಪುರ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹೆಸರಿಟ್ಬಿಟ್ರು. ಕಲಬುರಗಿ ಸ್ಟಾರ್ಟ್ ಆಗಿ ಬಹಳ ವರ್ಷ ಆಯ್ತು, ಹೆಸರಿಟ್ಟಿಲ್ಲ. ಹಾಗಾಗಿ ಇದೊಂದು ಆಗ್ರಹ, ಯಾಕಂದ್ರೆ ಆ ಭಾಗದ ಪುಣ್ಯಾತ್ಮ ಜೋಡಿ ಶರಣಬಸವೇಶ್ವರ ಹೆಸರು ಇಡಬೇಕು ಕಲಬುರಗಿ ಏರ್ಪೋರ್ಟ್ಗೆ ಅಂತ ತಿಳ್ಕೊಂಡು ಹೇಳ್ತಾ ನನಗೆ ಕೊಟ್ಟದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳಂಗಿಲ್ಲ ಅಧ್ಯಕ್ಷರೇ. ಮುಂದಿನ ಅಧಿವೇಶನದಲ್ಲಿ ಸರ್ಕಾರದ ಸೌಲಭ್ಯ ನಾನು ಯಾವುದು ತಗೊಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಇಲ್ಲಿ ಆಗಿರ್ತಕ್ಕಂಥ ಚರ್ಚೆ ಇವತ್ತಿಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡು ನಮಗ್ ಗೊತ್ತಾಗಿದೆ ಅಧ್ಯಕ್ಷರೇ.
ಅಲ್ಲಂ ಅಲ್ಲಂ ಪ್ರಭು ಅಲ್ಲ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.